ಬೆಳಗಾವಿಯ ನಾವು ನಮ್ಮವರೊಂದಿಗೆ ಫೌಂಡೇಶನ್ನ ವತಿಯಿಂದ ನಾವು ನಮ್ಮವರು ಸಾಹಿತ್ಯ ಬಳಗದ ಉದ್ಘಾಟನಾ ಸಮಾರಂಭ ನಡೆಯಿತು. ಬೆಳಗಾವಿಯಲ್ಲಿ ಇಂದು ಬೆಳಗಾವಿಯ ನಾವು ನಮ್ಮವರೊಂದಿಗೆ ಫೌಂಡೇಶನ್ನ ವತಿಯಿಂದ ನಾವು ನಮ್ಮವರು ಸಾಹಿತ್ಯ ಬಳಗದ ಉದ್ಘಾಟನಾ ಸಮಾರಂಭ ಡಾ. M.S. Ashadevi ಅವರೊಂದಿಗೆ ಸಂವಾದ ಹಾಗೂ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಮುಖ್ಯ ಅತಿಥಿಗಳಾಗಿ ಡಾ. M.S. Ashadevi, Indira Motebennur, Prabhat Patil ಉಪಸ್ಥಿತರಿದ್ದರು. Sarvamangala Aralimatti ಮತ್ತು ಅಧ್ಯಕ್ಷತೆ ವಹಿಸಿದ್ರು.
ಆದ್ರೆ ಅದ್ರಲ್ಲಿ ಕೆಲವೊಂದ್ಸಲ ಏನಾಗ್ತದೆ,
ನಾನು ಶೂದ್ರ ಶ್ರೀನಿವಾಸ್ ಅವ್ರಿಗೆ ಜೀವಕೂಪ ಅಂತ ಏನೋ ಒಂದು ಗಜಲ್ಗಳ ಸಂಕಲನ, ಅದಕ್ಕೊಂದು ಮುನ್ನುಡಿ ಬರೆದಾಗ ಇಷ್ಟು ಓದ್ಬಿಟ್ಟು ಹೇಳಿದ್ರು, ನೋಡು ನಾನು ಇವಾಗ ಅವ್ನಿಗೆ ಆಶೀರ್ವಾದ ಮಾಡ್ಬಿಡು, ನೀನಿಷ್ಟು ಲಿಬರಲ್ ಆಗಿರೋ ಅಗತ್ಯ ಇಲ್ಲ, ನೀನ್ ಇನ್ನೂ ಹೆಚ್ಚು ಕ್ರಿಟಿಕಲ್ ಆಗಿರ್ಬೋದು ಅವನ ಬಗೆಗೆ ಅಂತ ಹೇಳಿದ್ರು. ಅಂದ್ರೆ ನನಗೆ ಒಬ್ಬ ವಯಸ್ಸಾಗಿದೆಯಲ್ಲ ಅಂತ ಒಂಚೂರು ಉದಾರವಾಗಿದ್ದೆ ನಾನು. ಓಕೆ, ಅಂಥ ಕೆಲವು ಸಂದರ್ಭಗಳಲ್ಲಿ ನನ್ನ ಬಗ್ಗೆ ನನಗೆ ಬೇಜಾರಿದೆ ಅಂದ್ರೆ ಒಂಚೂರು ಗ್ರೇಸ್ ಮಾರ್ಕ್ಸ್ ಕೊಟ್ಬಿಟ್ಟು ಅಂತ. ಆದ್ರೆ ಕೆಲವು ಸಂದರ್ಭಗಳಲ್ಲಿ ಈವನ್ ಪೀಪಲ್ ಸೇ ನಾನು ಸ್ವಲ್ಪ ಎಕ್ಸ್ಟ್ರಾ ಮಾರ್ಕ್ಸ್ ಕೊಟ್ಟಿದ್ದೀನಿ ಅಂತ ಅನ್ಕೊಂಡಾಗ ಅದ್ರ ಬಗ್ಗೆ ಗಿಲ್ಟ್ ಇಲ್ಲ. ಯಾಕೆಂದ್ರೆ ಫಾರ್ ಎಕ್ಸಾಂಪಲ್ ಯಲ್ಲಪ್ಪ, ಟಿ ಯಲ್ಲಪ್ಪನವ್ರ ಬಗ್ಗೆ ಬರೀಬೇಕಾದ ನನಗೇನು ಅನ್ಸುತ್ತೆ ಅಂದ್ರೆ, ಅವನು ಮೊದಲ ತಲೆಮಾರಿನ ಹುಡುಗ, ಅವನ ಕುಟುಂಬದಲ್ಲಿ ಬರವಣಿಗೆಗೆ ಬಂದಿರುವಂಥವನು. ಆದ್ರಿಂದ ಅವನಿಗೆ ನಾವು ಒಂಚೂರು ಬೆಂಬಲ ಕೊಡದೆ ಹೋದ್ರೆ ಅವನು ಕುಗ್ಗೇ ಹೋಗ್ಬಿಡ್ಬೋದೇನೋ ಅಂತ ನನಗೆ ಅನ್ಸುತ್ತೆ. ಅದರಿಂದ ಎರಡು ಉದಾರವಾದ ಮಾತುಗಳು ಕನ್ನಡಕ್ಕೆ ಒಬ್ಬ ಒಳ್ಳೆಯ ಕವಿಯನ್ನು ಕೊಡಬಹುದಾದ್ರೆ ನನ್ನನ್ನು ನೀವು ಖಳನಾಯಕಿಯಾಗಿ ಮಾಡಿದ್ರೂ ಪರವಾಗಿಲ್ಲ, ಕನ್ನಡಕ್ಕೆ ಒಬ್ಬ ಒಳ್ಳೆ ಕವಿ ಸಿಕ್ಕ ಸಂತೋಷ ಇರುತ್ತೆ ಅಂತ ನನಗೆ ಅನ್ಸುತ್ತೆ. ಕೆಲವು ಸಲ ಕ್ರಿಟಿಕಲ್ ಆಗೇ ಇರ್ಬೇಕಾಗುತ್ತೆ, ವ್ಯಕ್ತಿನಿಷ್ಠತೆ ಅವ್ರು ಬಯಸಿದ್ರು ನಾವು ಅದನ್ನು ಕೊಡದೇ ಇದ್ದಾಗ ಜನ ನಮ್ಮನ್ನು ಮಾತಾಡೋದು ನಿಲ್ಲಿಸ್ತಾರೆ, ಮುಖ ತಿರ್ಕೊಂಡು ಹೋಗ್ತಾರೆ, ಇನ್ನೇನೋ ಪಾಲಿಟಿಕ್ಸ್ ಮಾಡ್ತಾರೆ. ಬಟ್ ನಾನು ಅದನ್ನೆಲ್ಲ ಏನ್ ಕರಿತೀನಿ, I take it as a compliment. ಅಂದ್ರೆ ನಾನು ಸರಿಯಾದ ದಾರಿಲಿ ಇದ್ದೀನಿ ಅನ್ನೋದಕ್ಕೆಲ್ಲ ಸಾಕ್ಷಿ ಅಲ್ವಾ ಅಂತ ನನಗೆ ಅನ್ಸುತ್ತೆ.
Ede Belakana Rasutta ಕವನ ಸಂಕಲನ ಮತ್ತು ತಮಸೋಮ ಜ್ಯೋತಿರ್ಗಮಯ ಕಥಾ ಸಂಕಲನವನ್ನ ಬಿಡುಗಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ವಿದ್ಯಾ ಹುಂಡೇಕರ್, ಜ್ಯೋತಿ ಬದಾಮಿ, ಡಾಕ್ಟರ್ ಶೋಭಾ ನಾಯ್ಕ್, ಭಾಗ್ಯಶ್ರೀ ಭೈರಪ್ಪನವರ್, ಸುನಂದಾ ಎಮ್ಮಿ, ವಿಜಯಲಕ್ಷ್ಮಿ ಪಾಟೀಲ್, ಹೇಮಾ ಬರಬರಿ, ಸುನೀತಾ ಪಾಟೀಲ್, ಸುಮಾ ಕಿತ್ತೂರು ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು. Sankalp Shinde, KNN Kannada news, Belagavi.